ಜಗದ್ಗುರು ರೇವಣ ಸಿದ್ದೇಶ್ವರೆಯನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು,
ಹೌದಪ್ಪ ಹೌದು,
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ,
ಹೌದಪ್ಪ ಹೌದು,
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಹೌದು,
ಬಾರಾಮತ್ಯ ಗೌಡರ ಮಗನಿಗೆ ಗುರುವನಾಗಿ,
ಹೌದಪ್ಪ ಹೌದು,
ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು, ಗಜಲಿಂಬಿ ಗಜಾಸುರನ ಹೊಡೆದು,
ಹೊಡೆದು,
ದೈತು ಕ್ವಾನೇಸುರನ ಹೊಡೆದು ಕ್ವಾನಗನೂರು ಮಠ ಕರೆಸಿದ ಎಂಬು ಕಲಿಯುಗದ ಜನಕ ಕರೆ ದೇವರಾಗಿರ್ತಕ್ಕಂಥ
ಯಾರಪ್ಪ ಇವರು?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಂದ್ರೆ ಈಗಿನ ನೂತನ ಚಡಚಣ ತಾಲೂಕ.
ಹೌದು, ಚಡಚಣ ತಾಲೂಕು ಆಗೈತಪ್ಪ ಈಗ.
ಶಿರಾಡೋಣ ಸೀಗಿ ಮಠದ ನಂದನವನದಲ್ಲಿ ವಾಸಗೈದಿರ್ತಕ್ಕಂಥ ಈರಸೂರ ಲಿಂಗ ಬೀರಣ್ಣ ದೇವರ ಪವಿತ್ರ ಪಾದ ಪದ್ಮಗಳಲ್ಲಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೌದು ಹೌದು, ಹೇಳಿ ಹೇಳಿ.
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಪ್ಪ, ಎಂತವ್ರು?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ನೆನೆದು
ಹೌದು ಹೌದು,
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ
ಹೌದು,
ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗೆ ಉಣಿಸಿರ್ತಕ್ಕಂಥ ಮಹಿಮಾ ಪುರುಷ ಮನ್ಯ ಮಾಳಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಹಾ ಹಾ, ಪಡಮಟ್ಟು
ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮಶಿಷ್ಯ ಸಾಕಿದ ಮಗನೆನಿಸಿಕೊಂಡಿರ್ತಕ್ಕಂಥ
ಇವ್ರು ಯಾರಪ್ಪ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ವೆಂಕನಗೌಡ ಹಾಗೂ ಶಿವಲಿಂಗ ಮರಸುಪುತ್ರನಾಗಿ
ಹೌದು ಹೌದು,
ಕಣಗಿಲ ಮಠದ ಕರ್ತನಾಗಿರ್ತಕ್ಕಂಥ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರು ಕರಿದೇವರಿಗೆ ಉಣಿಸಿರ್ತಕ್ಕಂಥ ಜಗ್ಗಿನ ಬುಳ್ಳಣ್ಣ ದೇವರನ್ನು ಕೂಡ ಸಂದಿಗೆ ಸಂದ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೌದು, ಹೋಗುತ್ತಾ
ಈ ಒಂದು ಜಾತ್ರೆಗೆ ಕಾರ್ಯಕರ್ತರಾಗಿರ್ತಕ್ಕಂಥ
ಇವ್ರು ಯಾರಪ್ಪ?
ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರವಾಗಿರ್ತಕ್ಕಂಥ
ಹೌದು ಹೌದು, ಹೌದಪ್ಪ ಹೌದು,
ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ತೆಗ್ಗಿ ಗ್ರಾಮದಲ್ಲಿ ಇವತ್ತಿನ ದಿವಸ ಜಾತ್ರೆಯ ಕಾರ್ಯಕರ್ತರಾಗಿರ್ತಕ್ಕಂಥ ಯೋಗಿ ಅಮೋಘಸಿದ್ದ, ಭೋಗಿ ಅಮೋಘಸಿದ್ದ, ಸಾಧು ಅಮೋಘಸಿದ್ದ, ನಾಡಗೌಡ ಅಮೋಘಸಿದ್ದ
ಹಾ ಹಾ, ಯಾರಪ್ಪ? ಹಾ ಹಾ, ಋಷಿ ಅಮೋಘ ಸಿದ್ಧ
ಭಕ್ತರ ಉದ್ಧಾರಗೋಸ್ಕರ ಕೈಲಾಸವನ್ನ ಬಿಟ್ಟು ಮರಿತ ಮಂಡಲಕ್ಕೆ ಬಂದು ಮಳಿಕಿಲ ಬೆಳಕಿಲವನ್ನು ತಂದು ಭಕ್ತರಿಗೆ ಭಾಗ್ಯವನ್ನು ನೀಡಿರ್ತಕ್ಕಂಥ ಯಾವ ತೆಗ್ಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಗಳನ್ನು ಸುದ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಹೌದಪ್ಪ ಹೌದು, ಇಟ್ಟುಕೊಂಡು
ಇದೇ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಮಾಳುವಣ್ಣ,
ಹಾ ಹಾ, ಏನಪ್ಪ?
ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಅಂತ ಕರೆದ್ರು.
ಹೌದು ಹೌದು.
ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಅಂತ ಯಾಕೆ ಕರೆದ್ರು, ಯಾರಿಂದ ಬತ್ತ ಅಂತ ಕೇಳಿದ್ರ ಲಡ್ಡು ಮುತ್ಯನಿಂದ ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಅಂತ ಕರೆದ್ರು.
ಹೌದಪ್ಪ ಹೌದು.
ಕರೆ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಗದ್ದನಕೇರಿ ಕ್ರಾಸ್ನ್ಯಾಗ ಗುಡಿ ಇರಬಹುದು ಕರೆ, ಮೊದಲ ಲಡ್ಡು ಮುತ್ಯನ ರಥ ಎಲ್ಲೈತೆ ಅಂತ ಕೇಳಿದ್ರು ತೆಗ್ಗಿ ಗ್ರಾಮದೊಳಗೈತಿ ಪುಣ್ಯಾತ್ಮರ, ತೆಗ್ಗಿ ಗ್ರಾಮದೊಳಗೈತಿ.
ಹಾ ಹಾ. ಹೌದಪ್ಪ ಹೌದು ಹೌದು.
ಈ ಊರಿನ ಆರಾಧ್ಯ ದೇವರಾಗಿರ್ತಕ್ಕಂಥ ಲಡ್ಡು ಮುತ್ಯನ ಪವಿತ್ರ ಪದಕ್ಕೂ ಕೂಡ ಪಡಮಟ್ಟು.
ಪಡಮಟ್ಟು.
ಎನ್ನ ಆತ್ಮಕ್ಕೆ ಆತ್ಮ ಜ್ಯೋತಿ ಚಿರಂಜ್ಯೋತಿ ಆಗಿರ್ತಕ್ಕಂಥ ತೊದಲಬಗಿ ಗ್ರಾಮದಲ್ಲಿರ್ತಕ್ಕಂಥ ಮಡ್ಡಿಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು.
ಹಾ ಹಾ. ಪಡಮಟ್ಟು.
ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ, ಅಣ್ಣ ತಮ್ಮಂದಿರಿಗೂ, ಜ್ಞಾನ ಪಂಡಿತರಿಗೂ, ವೇದಮೂರ್ತಿ ಜಟಾಮಠ ನೆರೆಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ
ಹೌದು. ಹೌದ್. ಹೌದ್. ಹೌದಪ್ಪ. ಏನ್ ಕೇಳ್ಬೇಕಂದ್ರಪ್ಪ?
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಶ್ರೀ ಕಾಶಿಲಿಂಗೇಶ್ವರ ಗಾಯನ ಸಂಘ ಹಾಲು ಮತದ ಮನೆ ಮಗಳಾಗಿರ್ತಕ್ಕಂಥ ಅಕ್ಷತನ ಡೊಳ್ಳಿನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೌದು. ಹೌದಪ್ಪ ಹೌದು.
ಆತ್ಮೀಯ ಬಂಧುಗಳೇ,
ಹೌದು.
ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಎರಡು ಮೇಳಗಳನ್ನ ತಾವೆಲ್ಲರೂ ಇಲ್ಲಿ ತಂದು ಕೂಡಿಸಿದಿರಿ.
ಹೌದಪ್ಪ, ಕೂಡ್ಸ್ಯಾರಪ್ಪ ಕೂಡ್ಸ್ಯಾರ. ಅವು ಯಾವ್ಯಪ್ಪ?
ಇವತ್ತಿನ ದಿವಸ ಎರಡು ಕಲಾ ಸಂಘ ಯಾವ್ಯಾವ ಅಂತಕ್ಕಂಥ ತಮ್ಮ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತದ ಬಂಧುಗಳೇ.
ಹೌದಪ್ಪ ಹೌದು.
ನಾವು ಆಲ್ ಕರ್ನಾಟಕ ಮಹಾರಾಷ್ಟ್ರ ತನನು ಕಾರ್ಯಕ್ರಮ ಕೊಟ್ಟಿವಿ.
ಹೌದು.
ಮಾಳಿಂಗರಾಯನ ಮಠ ಮನೆ ಒಳಗ ಒಂದು ಮಾಳಪ್ಪಂದು ಒಂದು ಅಮೋಘಸಿದ್ಧನ ಮೇಳ ಕೂಡಿಸ್ತಾರ.
ಹೌದು, ಒಂದು ಕಾಂಗ್ರೆಸ್ ಒಂದು ಬಿಜೆಪಿ ಕೂಡ್ತಾರ.
ಏ
ಹೌದು.
ಮಗನ ಜೆ ಡಿ ಎಸ್ ದವ್ರು ಬಂದಾರ, ಕಲ್ಲು ಹೋಗದಾರ ನಿನಗಿಲ್ಲಿ.
ಹಸನ್ಯಾ ಜೆ ಡಿ ಎಸ್ ದವ್ರು ಬಂದಾರ ಹುಷಾರ್ ಮತ್ತ. ಹೌದು.
ಹಿಂಗ ಮ್ಯಾಳಗಳನ್ನ ಕೂಡಿಸ್ತಿರ್ತಾರೆ. ವಿಶೇಷವಾಗಿ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಎರಡೂ ಒಂದೇ ತಾಯಿ ಮಕ್ಕಳನ್ನ ತಾವೆಲ್ಲರೂ ಇಲ್ಲಿ ಕೂಡಿಸಿರಿ ಬಂಧುಗಳೇ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ಎರಡೂ ಕಲಾ ಸಂಘದಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡ್ತಾವ.
ಹೌದು. ಹೌದು. ತಪ್ಪಾಕಕ್ಕ ಒಮ್ಮ ಅಮ್ಮ ಕಡೆ ಪುಕ್ಸಟ್ಲು ಬಂದ್ರಿ.
ಏ
ಹಾ, ನಿಮ್ ಹೆನಕ್ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ, ತಪ್ಪ ಯಾಕಕ್ಕವು?
ನೀ ಏನಾಗದಿ ಬಿರ್ಸ ಗಂಟು ಬಿದ್ದಲ್ಲೋ, ಆ ಲಕ್ಷ್ಮಿ ಗಂಟು ಬಿದ್ದಂಗ ಮಗನ ನನಗೆ ಗಂಟು ಬಿದ್ದಿ.
ಹೌದು, ತಪ್ಪ ಯಾಕಕ್ಕವು?
ಇಲ್ಲ ಅಂದಂದು ರೂಢಿ ಇರುವಲ್ಲಕರ ಹಿಂದಿಡ ಹೊರಗೆ ಹೋಗಿ ನಮ್ಮ ಮುರ್ಸಿದ್ ರೂಢಿ ಮಾಡಿದಂದ್ರ ಅವಂಗ.
ಹೇ ಹಂಗ ಮಾಡ್ಬೇಡಯಪ್ಪ. ಹ್ಞೂ.
ಬಸವಣ್ಣ, ಇವತ್ತಿನ ದಿವಸ ತಾವೆಲ್ಲರೂ ಅನೇಕ ರೀತಿ ಸ್ವಲ್ಪ ತಪ್ಪು ತಡೆಗಳಾಗ್ತಾವ.
ಏನಪ್ಪ? ಹೌದು
ನಡೆಯುವಂತ ಮನುಷ್ಯ ಎಡುವುದು ಸಹಜ, ಕುತ್ತವ್ರೆಂದು ಎಡುವುದಿಲ್ಲ.
ಸರ.
ಅದಕ್ಕೆ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಣ್ತಾವು.
ಹೌದು. ಹೌದು ಹೌದಪ್ಪ.
ಅಂತ ತಪ್ಪಂತಕ್ಕಂಥ ಬಾಜುಗತಿ ಒಪ್ಪಣತ ಸ್ವೀಕಾರ ಮಾಡ್ಬೇಕಂತ ಮತ್ತೊಮ್ಮೆ ದೈವಕ್ಕೆ ವಂದನೆಗಳನ್ನು ಸಲ್ಲಿಸಿ, ಆತ್ಮೀಯ ಬಂಧುಗಳೇ, ನಮ್ಮ ಹಿರಿಯರು ಹೇಳಿದರು, ಏನಾದರೂ ಮಾತಾಡಿದ್ರು ಅಗದಿ ಸತ್ಯ ಸಿದ್ಧರ ಸಾರಾಂಶವನ್ನ ಒಳ್ಳೆ ಒಳ್ಳೆ ದೃಷ್ಟಾಂತಗಳನ್ನು ಕೊಡ್ರಂತ ಹೇಳಿದ್ರು ಮಾತಾಡೋಣಂತ.
ಹೌದಪ್ಪ ಹೌದು. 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 ಹೌದು.
ಖರೆ ಇವತ್ತಿನ ದಿವಸ ಇದು ತೆಗ್ಗಿ ಗ್ರಾಮ, ತಾಲೂಕು ಬೀಳಗಿ.
ಹೌದು. ಬೀಳಿಗೆ
ಇದು ತೆಗ್ಗಿ ಗ್ರಾಮ ಹೆಂಗಂತ ಕೇಳಿದ್ರ ಪುಣ್ಯಾತ್ಮರೇ, ಈ ತೆಗ್ಗಿ ಗ್ರಾಮ ಇತ್ತಿತ್ತಲಾಗೆ ಹೆಸರು ಹೆಂಗ ಮಾಡ್ಯದತ್ತ ಕೇಳಿದ್ರ, ಬಾಗಲಕೋಟೆ ಜಿಲ್ಲಾದಾಗ ಆಗಿರ್ಬಹುದು, ಬೆಳಗಾವಿ ಜಿಲ್ಲಾದಾಗ ಆಗಿರ್ಬಹುದು, ಬಿಜಾಪುರ ಜಿಲ್ಲಾದಾಗ ಆಗಿರ್ಬಹುದು, ಒಂದ್ ಲಕ್ಷ ಜನ ಕೂಡಿದ್ರು ಮಾದೇಲಿ ಮಾಡೋರು ಎಲ್ಲಿದಾರ ಅಂತ ಕೇಳಿದ್ರೆ ಅದು ತೆಗ್ಗಿ ಗ್ರಾಮದಾಗ ಅದಾರ ಅಂತ ಸಭಾದಲ್ಲಿ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಬಂದು.
ಹೆಂಗಪ್ಪ? ಹೆಂಗಪ್ಪ? ಹೌದಪ್ಪ ಹೌದು. ಹೌದು ಹೌದಪ್ಪ ಹೌದು.
ಆ ಮಗನ ಮೊನ್ನೆ ನಿಮ್ಮಲ್ಲಿ ಕಾರ್ಯಕ್ರಮ ಮಾಡಿದ್ದಿ, ಹುಗ್ಗಿ ಮಾಡ್ಲಾರ ಕೈ ನಮ್ಮ ಊರನವ್ರು ಬಂದ ಕಿಶನ್ ನಾಲ್ಕು ಮಂದಿನ ಯಾವಪ್ಪ ಅಂದ್ ಓದಿ.
ಹೌದು. ಹೌದು. ಹೌದು, ಹುಗ್ಗಿ ಮಾಡಿದ್ರ ಅಲ್ಲಿ.
ಹಾ, ಕರೆ ಈ ತೆಗ್ಗಿ ಗ್ರಾಮದವ್ರು ಒಮ್ಮೆ ಮನಸ್ಸು ಮಾಡಿ ಜಾತ್ರೆ ಮುಂದೆ ನಿತ್ರಂದ್ರೆ ಬೇಕಾದಂತ ಸುಗ್ಗಿರ್ಲಿ, ನೀ ಹುಗ್ಗಿ ಅಂದ್ರೆ ಹುಗ್ಗಿ, ಸುಗ್ಗಿ ಅಂದ್ರೆ ಸುಗ್ಗಿ, ಮಾದೇಲಿ ಅಂದ್ರೆ ಮಾಡಿ ಮುಂದೆ ನಿಂತು ತೆಗದಿ ಅಡಿಗೆ ಮಾಡೋರು ಏಕ್ ನಂಬರ್ ಅಂದ್ರೆ ಅದು ತೆಗ್ಗಿ ಗ್ರಾಮ ಪುಣ್ಯಾತ್ಮರೇ, ತೆಗ್ಗಿ ಗ್ರಾಮದ.
ಹೌದು. ಹಾ ಹಾ. ಹೌದು. ಆಯ್ತು. ಹೌದು ಸರ್, ಇವ್ರ ನಂಬರ್ ಕೊಡ್ಲಿ ಅವ್ರದ್ದು ಒಂದಿಟ್ಟು ನಮ್ಮ ಕಡೆ ಇಟ್ಟು ಹೋಯ್ತೀವ್ರಿ.
ಆ
ಹೌದು, ಇವ್ರ ನಂಬರ್ ಕೊಡ್ರಿ ಒಂದಿಟ್ಟು ನಮ್ಮ ಊರ್ ಕಡೆ ಮಾದಲಿಗೆ ಹೋಯ್ತೀವಿ.
ಏ ಅವ್ರು ಹಂಗ ಬರುದಿಲ್ಲ, ನಿಮ್ಮಂತವ್ರ ದರಿದ್ರಗಳು ಬರುದಿಲ್ಲ ಅವರು.
ಹಾ
ಯಾ ಯಾಕಂತ ಕೇಳ್ರಿ ಪುಣ್ಯಾತ್ಮರೇ, ಈ ಕ್ಷೇತ್ರದ ಮಹಿಮಾ ಬಹಳ ದೊಡ್ಡದದ.
ಹೌದು. ಹೌದಪ್ಪ ಹೌದು.
ಹೆಂಗ ಕ್ಷೇತ್ರದ ಮಹಿಮಾ ಬಹಳ ದೊಡ್ಡದದ ಅಂತ ಕೇಳಿದ್ರ, ಈ ಬೀಳಗಿ ತಾಲೂಕಂದ್ರ ಸಾಮಾನ್ಯ ಅಲ್ಲ.
ಹೆಂಗಪ್ಪ? ಹಾ ಹಾ, ಅದು ಹೆಂಗಪ್ಪ?
ಡಾಕ್ಟರ್ ರಾಜ್ಕುಮಾರ್ ಜಗತ್ತದೊಳಗೆ ಡಾಕ್ಟರ್ ರಾಜ್ಕುಮಾರ್ ಅನಿಸ್ಕೋಬೇಕಾಗಿದ್ರ ಅದು ಬೀಳಗಿ ತಾಲೂಕ. ಸನಾದಿ ಅಪ್ಪನ ಪುಣ್ಯ ಅದು ಬೀಳಗಿ ತಾಲೂಕದವ್ರು ಪುಣ್ಯಾತ್ಮರು.
ಹೌದು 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 ಹೌದು.
ಬೀಳಗಿ ತಾಲೂಕದವರು ಕರ್ನಾಟಕದ ಕೋಗಿಲೆ ಅನಿಸ್ಕೊಂಡು ಹೋದಳು ಯಾರು?
ಹೌದು ಹೌದು. ಯಾರಪ್ಪ?
ಸಮೀರಾಬಾಯಿ ಕರ್ನಾಟಕ ಅಂತೇಳಿ ಜಗತ್ತದೊಳಗೆ ಕನ್ನಡ ಕೋಗಿಲೆ ಖ್ಯಾತ ಗಾಯಕಿ ಅನಿಸ್ಕೋಬೇಕಾದ್ರ ಅದಕ್ಕಿನ್ನೂ ಬೀಳಗಿ ತಾಲೂಕದಕ್ಕಿನ ಪುಣ್ಯಾತ್ಮರೇ.
ಹೌದು ಹೌದಪ್ಪ ಹೌದು.
ಬಡವರ ಸಲುವಾಗಿ ಹೋರಾಟ ಮಾಡಿ ಜಗತ್ತದೊಳಗ ಜತ್ತ ತಾಲೂಕದಲ್ಲಿ ಹುಟ್ಟಿ ಬಂದ್ರು ಕೂಡ ಈ ಪುಣ್ಯ ಭೂಮಿಯಲ್ಲಿ ಜನ್ಮ ಕೊಟ್ಟರು ಸಿಂಧೂರ ಲಕ್ಷ್ಮಣ ಇದೇ ಪುಣ್ಯ ಭೂಮಿಯಲ್ಲಿ ಪುಣ್ಯಾತ್ಮರೇ.
ಹಾ ಹಾ. ಹೌದು ಹೌದು ಹೌದು
ಯಾಕತ್ತ ಕೇಳಿದ್ರೆ ಅಷ್ಟೇ ಅಲ್ಲ, ಇನ್ನು ಮೇನ ಘಟ್ಟದ ಪುಣ್ಯಾತ್ಮರೇ.
ಹೌದು. ಏನಪ್ಪ?
ಯಾವ ಬಾಗಲಕೋಟೆ ಜಿಲ್ಲಾ ಮುದೋಳ ತಾಲೂಕ, ಏನು
ಹೌದು, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ.
ಬಾಗಲಕೋಟೆ ಜಿಲ್ಲಾ ಮುದೋಳ ತಾಲೂಕ ಸಣ್ಣ ಹಳ್ಳಿ ಸೋರ್ಗಾಂವ್ ಹತ್ತಿರ ಮುಗಳಕೋಡ ಗ್ರಾಮದಲ್ಲಿ ತಂದೆ ಬಸಪ್ಪ ತಾಯಿ ಯಲ್ಲಮ್ಮನ ಪುಣ್ಯ ಗರ್ಭದಲ್ಲಿ ಮಲ್ಲಪ್ಪ ಹುಟ್ಟಿ ಬಂದ.
ಹೌದು ಹೌದು. ಹೌದು ಹೌದು.
ಮಲ್ಲಪ್ಪ ಹುಟ್ಟಿ ಬಂದ ಮುಂದೆ ಲಡ್ಡು ಮುತ್ತೆಯಾಗಿ ಪರಿವರ್ತನೆಗೊಂಡ ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಎಲ್ಲಿ?
ಎಲ್ಲಿಪ್ಪ?
ಮುಗುಳುಕೋಡು ಗ್ರಾಮದಲ್ಲಿ ತಂದೆ ಬಸಪ್ಪ ತಾಯಿ ಮಲ್ಲಮ್ಮನ ಪುಣ್ಯ ಗರ್ಭ ಎಲ್ಲಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ ಮಲ್ಲಪ್ಪ ಹುಟ್ಟುವಾಗ ನೋಡಾಕ ಕೂಸು ಬಹಳ ಚಂದಿತ್ತು ಕರೆ, ಕಣ್ಣಾಗ ಪಿಚ್ಚಿತ್ತು, ಬಾಯಾಗ ಜೊಲ್ಲು ಸೋರ್ತಿತ್ತು.
ಹೌದು. ಹೌದು ಹೌದು. ಹೌದು.
ಅವ್ವ ಅನ್ನಂದ್ರ ಯಪ್ಪ ಹತ್ತಿದ, ಯಪ್ಪ ಅನ್ನಂದ್ರೆ ಅವ್ವ ಹತ್ತಿದ, ನೆಟ್ಟ ಮಾತಾಡಕ್ ಬರ್ತಿದ್ದಿಲ್ಲ.
ಹೌದಪ್ಪ ಹೌದು.
ಹಿಂಗ ಸಂಸಾರ ಕೆಲವು ದಿವಸ ನಡೀತೇ ಹುಡುಗರ ಗಪ್ರಿ ಅವ್ರ.
ಏ ಗಪ್ರ.
ಇನ್ನು ಸಂಸಾರ ಕೆಲವು ದಿವಸ ಸಂಸಾರ ಚಂದ ನಡೆದಿತ್ತು, ಆರಾಬಾರ ಚಂದ ನಡೆದಿತ್ತು ಕರೆ ಕಾಡು ವೇಳೆ ಎಂತಾದ ಕೇಳ್ರಿ ಪುಣ್ಯಾತ್ಮರೇ.
ಹೌದು. ಏನಾತಪ್ಪ?
ಮುಂದ ಬಸಪ್ಪನ ಹೆಂಡತಿಯಾಗಿರ್ತಕ್ಕಂಥ ಎಲ್ಲಮ್ಮ ಏನಾಗಿ ಬಿಟ್ಳಪ್ಪ ಅಂತ ಕೇಳಿದ್ರೆ ತೀರ್ಕೊಂಡು ಹೋಗಿ ಬಿಟ್ಳು.
ಹೌದು ಹೌದು.
ಕರೆ ಬಸಪ್ಪಗೆ ಸಂಸಾರ ನಡೆಸೋದು ಕಠಿಣ ಆತು.
ಹೌದು.
ಇದ್ದ ಹುಚ್ಚ ಮಗ ಒಂದೇ ಒಂದದ ಬಡತನ ಪರಿಸ್ಥಿತಿ ಒಳಗ ಬಸಪ್ಪದಾನ.
ಹೌದು.
ಈ ಮಗನನ್ನ ಹೆಂಗ ಸಾಕಿ ಸಲುಬೇಕಂತ ಚಿಂತೆ ಒಳಗ ಜ್ವಾಕಿ ಚತನ ಮಾಡ್ತಿದ್ ಕರೆ ಇದ್ದ ಮಗ ಒಂದು ಹುಚ್ಚದ.
ಹೌದು ಹೌದು.
ಕರೆ ಮುಗಳಕೋಡ ಗ್ರಾಮದವರು ವಿಚಾರ ಮಾಡಿದ್ರು, ಯಪ್ಪ ನಿನ್ನ ಮಗ ಒಂದೇ ಒಂದು ಮಲ್ಲಪ್ಪ ಮಗ ಹುಚ್ಚದ, ಈ ಹುಚ್ಚ ಮಗನ ಜೋಡಿ ಸಂಸಾರ ಜಗಬೇಕಾದ್ರೆ ನಾಳೆ ಯಾರು ಹೆಣ್ಣು ಕೊಡುದಿಲ್ಲ, ಯಾರಿಗೆ ಮಗಗೆ ಹೆಣ್ಣು ಕೊಡುದಿಲ್ಲ.
ಏನತ್ತಪ್ಪ? ಹೌದು. ಹೌದ್.
ಕರೆ ನಮ್ಮದೊಂದು ಮಾತು ಪಾಲನೆ ಮಾಡಂದ್ರು.
ಏನಪ್ಪ ಅದು?
ನೀ ಇನ್ನೊಂದು ಲಗ್ನ ಆದಂದ್ರ ನಿನ್ನ ಮಗನಿಗೆ ತಾಯಿ ಆದಂಗ ಆಗ್ತೈತಿ, ನಿನಗೆ ಹೆಂಡತಿ ಆದಂಗ ಆಕೈತಿ, ಮುಂದಿನ ಸಂಸಾರ ಚಂದ ನಡಿತೈತಿ.
ಹೌದು.
ಇನ್ನೊಂದು ಮದುವೆ ಮಾಡತ್ತೇಳಿ ಊರಪ್ಪನ ಮೇರೆಗೆ ಮತ್ತೊಂದು ಮದುವೆ ಆದ ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಮತ್ತೊಂದು ಮದುವೆ ಆದ ಕರೆ ಮಲತಾಯಿ ಮಗನ ಚಂದ ನೋಡ್ಕೊಲಿಲ್ಲ. ಹುಚ್ಚು ಕೂಸಿತ್ತು, ಹುಚ್ಚು ಮಗ ಇತ್ತು.
ಹಾ ಹೌದು.
ಆ ಮಗನ ಬಡಿತಿದಳು, ಹೊಡಿತಿದಳು, ದನಕ್ಕೆ ಕಳಿಸ್ತಿದಳು.
ಹೌದು.
ಕಣ್ಣಿಲ್ಲ ನೋಡಿದ ಬಸಪ್ಪ ವಿಚಾರ ಮಾಡಿದ.
ಏನತ್ತಪ್ಪ?
ಏನ್ ವಿಚಾರ ಮಾಡಿದ? ಇದ್ದ ಮಗ ಒಂದೇ ಒಂದು ಹುಚ್ಚದ, ನನ್ನ ಹೆಂಡತಿ ಮಲತಾಯಿಯಾಗಿ ಮಲತಾಯಿಯಾಗಿ ಉಳ್ಕೊಂಡು ಕರೆ ಮಗನನ್ನ ಜಾಕಿ ಜತನ ಮಾಡಂಗ್ ಕಾಣೋದಿಲ್ಲ.
ಹೌದು.
ಈ ಮಗನ ಇಲ್ಲಿ ಬಿಟ್ರೆ ನನ್ನ ಮಗನ ಕೊಲ್ತಾರ ಬಾ ಅಂತ ತಿಳ್ಕೊಂಡು ಬಸಪ್ಪ ಎಲ್ಲಿಗೆ ತಂದ? ಇದೇ ಬೀಳಿಗೆ ಗ್ರಾಮಕ್ಕೆ ಮಲ್ಲ ಹತ್ರ ಮನೆತನಕ ಈಗ ತೆಗ್ಗಿ ಗ್ರಾಮಕ್ಕೆ ಕರ್ಕೊಂಡು ಬಂದ ಪುಣ್ಯಾತ್ಮರಿ. ತೆಗ್ಗಿ ಗ್ರಾಮಕ್ಕೆ ಕರ್ಕೊಂಡು ಬಂದ.
ಹೌದಪ್ಪ ಹೌದು. ಹೌದು.
ತೆಗ್ಗಿ ಗ್ರಾಮಕ್ಕೆ ಕರ್ಕೊಂಡು ಬಂದ ಆಯಿ ಹತ್ರ ಬಹಳ ಚಂದ ನಕ್ಕೋತ ನಲ್ದಾಡ್ಕೋತ ಮಗ ಬೆಳಿತಿತ್ತು.
ಹೌದು. ಹೌದು.
ಮುಂದೆ ಕೆಲವು ದಿವಸ ಗತಿಸ್ತು ಗತಿಸ್ತು ಮುಂದೆ ಇವನಂತಲ್ಲಿ ಇರ್ತಕ್ಕಂಥ ಪ್ರಾಯಕ್ಕೆ ಬಂದ ಪುಣ್ಯಾತ್ಮರೇ.
ಹಾ.
ಯಾರು ತಂದೆ ಪುತ್ತಳಪ್ಪ ಕೆರಕಲ ಬಟ್ಟೆ ಮನೆತನದವರು ಇದೇ ತೆಗ್ಗಿ ಗ್ರಾಮದ ಹೆಣ್ಣು ಮಗಳನ್ನು ತೆಗೆದು ಆ ಲಡ್ಡು ಮುತ್ಯಾಗ ಲಗ್ನ ಮಾಡಿದ್ರು ಪುಣ್ಯಾತ್ಮರೇ. ಲಗ್ನ ಮಾಡಿದ್ರು.
ಹೌದಪ್ಪ ಹೌದು. ಹೌದು.
ಕರೆ ಹಿಂಗೆ ಜೀವನ ಸಾಗ್ತು.
ಹೌದು.
ಕರೆ ಮುಂದೆ ಇವನಲ್ಲಿ ಎಂಥ ಕಾಲ ಬಂತು, ಎಂಥ ಪರಿವರ್ತನೆ ಆದತ್ತ ಕೇಳಿದ್ರ, ದನಕ್ಕೆ ಕಳಸವ್ರು ಸ್ವಾದರ ಮಾವುಗಳು ತೆಗ್ಗಿ ಗ್ರಾಮದೊಳಗ.
ಎಂತದಪ್ಪ? ಹೌದು.
ದನಕ್ಕೆ ಕಳಿಸಿದ್ರೆ ಇವ ಮಲ್ಲಪ್ಪ ಏನ್ ಮಾಡ್ತಿದಪ್ಪ ಅಂತ ಕೇಳಿದ್ರ, ದನಕ್ಕೆ ಹೋದಂತ ಸಂದರ್ಭದೊಳಗ ಮನ್ಯಾಗ ಬುತ್ತಿ ಕಟ್ಟಿದ್ರು ಊಟ ಮಾಡ್ತಿದಿಲ್ಲ.
ಹೌದು.
ಆ ಬುತ್ತಿಯನ್ನ ನಾಯಿಗೆ, ನರಿಗೆ, ಎಮ್ಮಿಗಳಿಗೆ, ದನ ಕರುಗಳಿಗೆ ಹಾಕ್ತಿದ್ದ. ತನಗೆ ಹಸು ಆತಂದ್ರ ಗಿಡದಾಗಿಂದ ತಪ್ಪಲ ಹರ್ಕೋದು, ತಿನ್ನೋದು, ಕೊಳಚಿ ನೀರು ಕುಡಿಲಕ್ಕ ಚಾಲು ಮಾಡ್ದ.
ಹೌದಪ್ಪ ಹೌದು.
ಕರೆ ಹಿಂಗ ದಿನೊಂದು ಪ್ರತಿ ಚಾಲು ಮಾಡಿದ. ಮೈ ಮೇಲೆ ಹುಟ್ಟಿರ್ತಕ್ಕಂಥ ಅರಿವಿಗಳನ್ನ ಟರ ಟರ ಹರ್ಕೋದು, ತೆಲಿಗೆ ಸುತ್ತಗೋದು, ಇದನ್ನು ಸ್ವಾದರ ಮಾವುಗಳು ನೋಡಿದ್ರು.
ಹೌದು.
ಅಲ್ಲೋ ಹಿಂಗ್ಯಾಕೆ ಮಾಡ್ಲಾಕತ್ತಿದಿ, ಬರೀ ಹುಚ್ಚದಿಯ ತಟ್ಟ ತಿಳ್ಕೊಂಡಿ ಕೊರೆ, ಮೈ ಮೇಲಿಂದ ಅರಿವಿ ಸುದೇ ಕಳ್ಕೊಲಾಕತ್ತಿದಿ, ಅದನ್ನ ಲಡ್ಡು ಮಾಡಿ ತೆಲಿಗೆ ಸುತ್ಕೊಲಾಕತ್ತಿದಿ, ಹಿಂಗ ಮಾಡಿದ್ರೆ ಊರಾಗ ನಮ್ಗೆ ಏನಂದಾರಪ್ಪ.
ಹೌದು. ಹೌದು ಹೌದು.
ಸ್ವಾದರ ಮಾವುಗಳು ಎಷ್ಟು ಹೇಳಿದ್ರು ಕೇಳಿಲ್ಲ. ಒಂದು ದಿವಸ ಸ್ವಾದರ ಮಾವುಗಳು ಅವನು ಬಡದ್ರು.
ಹೌದು.
ಬಡದಾಗಿ ಏನು ವಿಚಾರ ಮಾಡಿದ, ಅವನು ತಲೆ ಒಳಗೆ ಹೆಂಗ್ ಬತ್ತೋ ಗೊತ್ತಿಲ್ಲ.
ಹೌದು.
ಈ ತೆಗ್ಗಿ ಊರಾಗ ಇರಬಾರ್ದಂತ ತಿಳ್ಕೊಂಡು ಮೈ ಮೇಲೆ ಇರ್ತಕ್ಕಂಥ ಅರ್ಬಿಯನ್ನ ಹರ್ಕೊಂಡು ತನ್ನ ಸೊಂಟಕ್ಕೆ ಸುತ್ತಕೊಂಡ. ಇನ್ನೊಂದು ಸ್ವಲ್ಪ ಉಳಿದ ಅರ್ಬಿಯನ್ನ ಲಡ್ಡು ಮಾಡಿ ಅದನ್ನು ಸುತ್ತಿ ತೆಲಿಗೆ ಕಟ್ಕೊಂಡ.
ಹಾ.
ಮನ್ಯಾಗ ಒಂದು ಹರಕ ತಟ್ಟು ಬಿದ್ದಿತ್ತು, ಆ ತಟ್ಟನ ತನ್ನ ಸೊಂಟಕ್ಕೆ ಸುತ್ತಕೊಂಡ ಪುಣ್ಯಾತ್ಮರೇ. ತನ್ನ ಸೊಂಟಕ್ಕೆ ಸುತ್ತಕೊಂಡ.
ಹೌದಪ್ಪ ಹೌದು.
ಸೊಂಟಕ್ಕೆ ಸುತ್ತಕೊಂಡು ಎಲ್ಲಿಗೆ ಬಂದ?
ಎಲ್ಲಪ್ಪ?
ಜಮಖಂಡಿ ಕ್ಷೇತ್ರಕ್ಕೆ ಬಂದ.
ಹೌದು.
ಜಮಖಂಡಿ ಕ್ಷೇತ್ರದಾಗ ಆನಿ ಕಿಂಡಿ ಮನೆ ತಂದವ್ರ ಹತ್ತಲ್ಲಿ ಮನಿ ಬಾಗಿಲಿಗೆ ಹೋಗಿ ನಿಂತಂದ್ರ ಒಂದು ರೊಟ್ಟಿ ಕೊಡ್ತಿದ್ರು. ಅಲ್ಲೇ ಮಾಲಿಂಗೇಶ್ವರ ಗುಡಿಯದಾಗ ಊಟ ಮಾಡ್ತಿದ್ದ, ಅಲ್ಲೇ ಮಲ್ಕೋತಿದ್ದ.
ಹೌದು.
ಕರೆ ಹುಡುಗರು ಸುಮ್ಮ ಕುಂದಿರ್ತಿಲ್ಲ. ಯಾರು ಅವನಿಗೆ ಕಲ್ಲು ಒಗಿತಿದ್ರು, ಹೊಡಿತಿದ್ರು, ಬಡಿತಿದ್ರು, ಕಾರ್ತಿದ್ರು.
ಹೌದು. ಕಾಡ್ತಿದ್ರು,
ಮುಂದೆ ಎಲ್ಲಾರು ಓನ್ಯಾನ ಅವ್ನು ಹಿರಿಯರ್ಕೊಂಡು ಆನಿ ಕಿಂಡಿ ಮನೆತನದವ್ರು ಜಮಖಂಡಿಯಾಗಿ ಏನ್ ಮಾಡಿದ್ರು, ಈ ಯಾವ್ದೋ ಹುಚ್ಚು ಬಂದದ ಇತ್ರ ನೋಡಿ ಕೆಲವೊಂದಿಷ್ಟು ಜನ ಅನ್ಸ್ತಾರ, ಇವ್ನು ಇಟ್ಕೋದು ಬ್ಯಾಡ ಅಂತೇಳಿ ಕಲ್ಲಿಲೆ ಹೋಗುದು ಜಮಖಂಡಿ ಬಿಡಿಸಿ ಬಿಟ್ರು ಪುಣ್ಯಾತ್ಮರೇ.
ಏನಪ್ಪ? ಹೌದು. ಹೌದಪ್ಪ ಹೌದು.
ಯಾರು ಮಲ್ಲಪ್ಪ ಅಂದ್ರ ಅವನೇ ಲಡ್ಡು ಮುತ್ಯ.
ಹೌದು ಹೌದು.
ಜಮಖಂಡಿ ಬಿಟ್ಟು ಹೋಗುವಂತ ಸಂದರ್ಭದಾಗ ಅವ್ರ ಆಯಿನ ನೆನಪಾಗಿ ಹೊಳ್ಳೆ ತೆಗ್ಗೆ ಊರಿಗೆ ಬಂದು ಅಲ್ಲಿ ಸ್ನಾನ ಮಾಡಿ ಒಂದು ಈಗ ಒಂದು ಗುಡಿ ಅದ ಪುಣ್ಯಾತ್ಮರೇ.
ಏನಾತಪ್ಪ?
ಮತ್ತ ಆಯಿ ಮನೆಗೆ ಬಂದ. ಆಯಿ ಮನೆಗೆ ಬರೋದ್ರೊಳಗೆ ಆಯಿ ಮಲ್ಲಮ್ಮ ತೀರ್ಕೊಂಡು ಹೋಗಿಬಿಟ್ಟಿದಳು.
ಹೌದು.
ನಾಲ್ಕು ಹನಿ ಕಣ್ಣಾಗ ನೀರ್ ತೆಗೆದ, ನೆಟ್ಟಗೆ ಮಾತಾಡಕ್ ಬರ್ತಿಲ್ಲ. ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ಕೊಳಚಿ ನೀರು ಕುಡ್ಕೋತ ಎಲ್ಲಿಗೆ ಬಂದ? ಗದ್ದನಕೇರಿ ಕ್ರಾಸಿಗೆ ಬಂದ.
ಹೌದು.
ಹತ್ತೊಂಬತ್ ನೂರ ಎಂಬತ್ತ ಎರಡರಾಗ ಸಜ್ಜಿ ಬರಗಾಲ ಬಿದ್ದಿತ್ತ. ಆಗಿನ ಕಾಲದಾಗ ಸಜ್ಜಿ ಬರಗಾಲ.
ಹೌದಪ್ಪ ಹೌದು.
ಸಜ್ಜಿ ಬರಗಾಲ ಬಿದ್ದಂತ ಸಂದರ್ಭದೊಳಗ ಕುಡಿಲಾಕ ನೀರಿಲ್ಲ, ತಿನ್ನಲಾಕ ಅನ್ನಿಲ್ಲ, ಮತ್ತೊಬ್ಬರಾಗಲ ಕಸ್ಕೊಂಡು ತಿನ್ನುವಂತಹ ಪರಿಸ್ಥಿತಿ ಅಂತ ಯಾಳೆ ಬಂದಿತ್ತು.
ಹೌದು. ಹೌದು.
ಆಗಿನ ಸರ್ಕಾರ ಇದ್ದಂತ ಸಂದರ್ಭದೊಳಗ ಏನು ಮಾಡಿದ್ರಪ್ಪ ಅಂತ ಕೇಳಿದ್ರೆ ಗಂಜಿ ಕೇಂದ್ರ ಅಂತ ತಯಾರು ಮಾಡಿದ್ರು. ಗಂಜಿ ಕೇಂದ್ರ ಹಳ್ಳಿ ಹಳ್ಳಿಗೆ ಊರ್ ಊರಿಗೆ ಗಂಜಿ ಕೇಂದ್ರ ಮಾಡಿದ್ರು.
ಹೌದಪ್ಪ ಹೌದು. ಹೌದು.
ಅವಾಗ ಬಿಸಿಲು ಬಿದ್ದಂತ ಸಂದರ್ಭದೊಳಗ ಒಂದು ಜರಬುಡಿ ಬಿಟ್ಟಿರ್ತದೆ, ಎರಬುಡಿ.
ಹೌದು.
ಆ ತೆಗ್ನ್ಯಾಗ ಹೋಗಿ ಕುಂದಿರ್ತಿದ್ದ. ಎಲ್ಲಿ? ಬಾಗಲಕೋಟೆ ಏರಿಯಾದಾಗ ಗದ್ದನಕೇರಿ ಕ್ರಾಸ್ನ್ಯಾಗ.
ಹೌದು ಹೌದು.
ಆ ಎರಬುಡ್ಯಾಗ ಕುಂದ್ರವ, ಎದ್ದು ಬರಂಗ ಆತ ಎದ್ದು ಬರವ.
ಹೌದು.
ಅಲ್ಲಿ ಏನು ಗಂಜಿ ಕೇಂದ್ರ ನಡೆದಿತ್ತು ನೋಡು, ಅಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಕೂಡಿ ಗಂಜಿ ಕುಡಿಲಾಕತ್ತಾರ, ಮಕ್ಕಳ ಕರ್ಕೊಂಡು ಗಂಜಿ ಕುಡಿಲಾಕತ್ತಾರ.
ಹಾ ಹಾ. ಹೌದು.
ಲಡ್ಡು ಮುತ್ಯನು ಅಲ್ಲಿಗೆ ಹೋದ.
ಹೌದು.
ಲಡ್ಡು ಮುತ್ಯ ಹೋದ ಕೂಡಲೇ ಹೊಟ್ಟಿ ನೋಡ್ರಿ, ಅದು ಏನತ್ತಾರಲ್ಲ ಹೊಟ್ಟಿ ಬ್ಯಾರೆ ಕಡೆ ಹೋಗಿತ್ತ. ಹಂಗ ಲಡ್ಡು ಮುತ್ಯ ಏನ್ ಮಾಡಿದ, ಒಂದು ಕೂಸ ಗಂಜಿ ಕುಡಿಲಾಕತ್ತಿತ್ತ, ಕೂಸಿನ ಕೈಯನ್ನು ಕಸ್ಕೊಂಡು ಘಟ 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 ಗಂಜಿ ಕುಡ್ದ ಲಡ್ಡು ಮುತ್ಯ.
ಹೌದು. ಹೌದು ಹೌದು.
ಕರೆ ಆಜು ಬಾಜು ಮಂದಿ ಸುಮ್ಮ ಕುಂದಿರ್ಲಿಲ್ಲ.
ಏನ್ ಮಾಡಿದ್ರು?
ಕೂಸಿನ ಕೈಯನ್ನು ಗಂಗಾಳ ಕಸ್ಕೊಂಡು ಗಂಜಿ ಕುಡಿತಿಲ್ಲ ಅಂದ ಸಹರದ ನಿತ್ತ ಹೊಳ್ಳ ಏಟಿನ ಮೇಲೆ ಏಟಿನ ಮೇಲೆ ಏಟು ಏಟಿನ ಮೇಲೆ ಏಟು ಹೊಡಿಲಾಕತ್ರ ಪುಣ್ಯಾತ್ಮರೆ.
ಹೌದು ಹೌದು.
ಲಡ್ಡು ಮುತ್ಯ ಅಳ್ಕೋತ ದೂರ ಹೋಗಿ ಆಕಾಶಕ್ಕೆ ಕೈ ಮಾಡಿ, ಏ ಮಳೆ ರಾಜ ಎಲ್ಲದಿ ಬಾ ಅಂತೇಳಿ ತೊದಲು ಬಾಯಿತ್ತು ಒಂದ್ ಕಿಶಂದ ತಲೆಗೆ ಸುತ್ತಿರ್ತಕ್ಕಂಥ ಲಡ್ಡು ಆಕಾಶಕ್ಕೆ ಹೊಡೆದ್ರೆ ಬರೇ ಮೂರು ತಾಸಲ್ಲ ಮೂರು ದಿವಸ ಸತತ ಮಳೆ ಹತ್ತತ್ತ ಪುಣ್ಯಾತ್ಮರೆ. ಮೂರು ದಿವಸ ಸತತ ಮಳೆ ಹತ್ತು,
ಹೌದಪ್ಪ ಹೌದು ಹೌದು.
ಮೂರು ದಿವಸ ಸತತ ಮಳೆ ಹತ್ತು. ಅವ್ರು ಯಾನ ಬಡದವ್ರು ಹೊಡೆದವ್ರು ಅದಾರಲ್ಲ, ಓಡಿ ಬಂದು ಕಾಲು ಹಿಡಿದ್ರತ್ಯಪ್ಪ, ಮಾಡಿಲ್ಲ ಮೋಡಿಲ್ಲ, ಬರೇ ಲಡ್ಡು ಒಗದ ಮೂರು ನಿಮಿಷದಾಗ ಮೂರು ದಿವಸಗಟ್ಲೆ ಮಳಿ ಬಂದದಂದ್ರೆ ಎಂಥ ಪವಾಡ ಪುರುಷ ಅದೇ ಅಂತೇಳಿ ಅವ್ನು ನಮಸ್ಕಾರ ಮಾಡ್ಲಾಕತ್ರು.
ಹೌದು.
ಕ್ಷೇತ್ರದಾಗ ದೊಡ್ಡ ಪವಾಡ ಆಯ್ತು. ಅವಾಗ ಕರೆದ್ರು, ಇದು ಬಾಗಲಕೋಟೆ ಅಲ್ಲ, ಇದು ಭಾಗ್ಯದ ಬಾಗಲಕೋಟೆ ಅಂತೇಳಿ, ಭಾಗ್ಯದ ಬಾಗಲಕೋಟೆ ಅಂತೇಳಿ ಕರೆದ್ರು ಪುಣ್ಯಾತ್ಮರೇ.
ಹೌದು ಹೌದು.
ಒಬ್ಬ ಇಸ್ಲಾಂ ಧರ್ಮದವ ಅಮೀರ್ ಖಾನ್ ಅಂತೇಳಿ ಬಂದ.
ಹೌದು.
ಯಾರಿಗೆ? ಲಡ್ಡು ಮುತ್ಯನ ಹತ್ರ.
ಹೌದು.
ಆಶೀರ್ವಾದ ಮಾಡಿದಂದ್ರೆ ಎಲ್ಲರಿಗೂ ಭೋಗ ಭಾಗ್ಯ ಸಿಗ್ತದತ್ತ, ನನಗೂ ನನಗೂ ಬಡತನ ಪರಿಸ್ಥಿತಿ ಅದಯಪ್ಪ, ನನಗೂ ಆಶೀರ್ವಾದ ಮಾಡಂದತ್ತ.
ಹೌದು.
ಲಡ್ಡು ಮುತ್ಯ ಯಾನ್ ಅನ್ಬೇಕ್ರಿ?
ಏನಪ್ಪ?
ನಾನು ಮಾರ್ಕೊಂಡು ತಿನ್ನಂದತ್ತ.
ಹೌದು.
ಮಾರ್ಕೊಂಡು ತಿನ್ನಂದ್ರೆ ನೀ ಏನ್ ಮಾಡ್ತಿ ಮಗನ?
ಏನಪ್ಪ?
ಏನ್ ನಾ ನಿನ್ ಕೇಳ್ತೀನಿ?
ಬಡಗಿ ತಗೋತನು.
ಏಯ್, ಮಾರ್ಕೊಂಡು ತಿನ್ನಂದ ಕೂಡಲೇ ಅವಂಗ ತಿಳಿಲಿಲ್ಲ ಅಮೀರ್ ಖಾನ್ಗ.
ಹಾ, ಹೌದು.
ಹೋಗಿ ಊರಾಗ ನಾಲ್ಕು ಮಂದಿ ಶಾನ್ಯಾರ ಹತ್ರ ಕೇಳ್ದ, ಹಿಂಗ ಲಡ್ಡು ಮುತ್ಯಾನ ತಲೆ ಹೋಗಿನಿ, ಅವ್ನು ನನ್ನ ಮಾರ್ಕೊಂಡು ತಿನ್ನ, ನಾನು ತೀರಾ ಹುಚ್ಚಿದಂಗ ನಾ ಯಾಕೆ ಅಲ್ಲಿ ಹೋದ್ನಿ ಅಂತೇಳಿ ಅವ್ನು ತಲಿ ತಲಿ ಬಡ್ಕೊಂಡತ್ತ.
ಹೌದು ಹೌದು.
ಊರಾಗಿನ ಹಿರಿಯರಂದ್ರ ತಾವು ಹೇಳಿದ ಮಾತು ಸುಳ್ಳಲ್ಲ.
ಹೌದು.
ನನ್ನ ಮಾರ್ಕೊಂಡು ತಿನ್ನ ಮಗನ, ಅವನು ಫೋಟೋ ಹೊಡಿ, ಫೋಟೋ ಕಟ್ ಮಾಡು, ಆ ಫೋಟೋ ಮಾಡಿದ ನಿನ್ನ ಹೊಡಿ ತುಂಬ್ತದ ಅಂತ ಹೇಳ್ಯಾನ ಹುಚ್ಚಿ ಅಂದ್ರತ್ತ ಅವ್ರು ಪುಣ್ಯಾತ್ಮರೇ, ಹೊಡಿ ತುಂಬ್ತದ.
ಹೌದಪ್ಪ. ಹೌದು.
ಅವಾಗ ಬಂದು ಲಡ್ಡು ಮುತ್ಯನ ಫೋಟೋ ಹೊಡೆದ ಫೋಟೋ ಕಟ್ ಹಾಕಿಸಿ ಜಗತ್ತದೊಳಗ ಪೂಜೆ ಮಾಡಿ ಜಗತ್ತದೊಳಗೆ ಫೋಟೋ ಮಾರ್ಲಕತ್ತ ದೊಡ್ಡ ಸಾಹುಕಾರ ಆಗ್ಯಾನ ಪುಣ್ಯಾತ್ಮರೇ, ದೊಡ್ಡ ಸಾಹುಕಾರ ಆದ.
ಹೌದು. ಹೌದಪ್ಪ. ಹೌದು.
ಲಡ್ಡು ಮುತ್ಯನ ಬದಲ ಕತ್ತಿಗಳು ಇನ್ನೂ ಬಹಳಷ್ಟು ಅದಾವ.
ಹೌದು.
ಯಾಕತ್ ಕೇಳ್ರಿ, ಲಡ್ಡು ಮುತ್ಯ ಹೋಗಿ ಬಾಗಲಕೋಟೆ ಏರಿಯಾದಾಗ ಅಂಗಡಿಗೆ ಮಿಠಾಯಿಗಳಿಗೆ ಹೋಗಿ ಅಂಗಡಿಗೊಳಗೆ ಕೈ ಹಾಕಿ ಹಾಕ್ತಿದ್ದತ್ತ.
ಹೌದು ಹೌದು.
ಒಬ್ಬ ಬಾಳಿಕಾಯಿ ಮಾರವ ಏನ್ ಮಾಡ್ದತ್ತ, ಲಡ್ಡು ಮುತ್ಯನ ಕೈಗೆ ಬಡ್ದತ್ತ.
ಹೌದು.
ಕೈಗೆ ಬಡ್ಕುಳಿ ಯಪ್ಪ ಕೈ ಅಂದತ್ತ. ಎರಡು ತಾಸಿನಾಗ ಹೊಲ್ಲಾಗ ಹೋಗಿ ಅವ್ರು ಮಷಿನ್ ಹಾಕಲಾಕತ್ತಿದ್ರ ಬಾಳಿಕಾಯಿ ಮಾರವ್. ಆ ಮಷಿನದಾಗ ಕೈ ಸಿಕ್ಕ ಕೈ ಕಟ್ಟಾತತ್ ಪುಣ್ಯಾತ್ಮರೇ.
ಹೌದು.
ಅಂತ ಪವಾಡ ಪುರುಷನ ರಥ ಎಲ್ಲೈತದ ಕೇಳಿದ್ರೆ ಅದು ಪುಣ್ಯಕ್ಷೇತ್ರ ತೆಗ್ಗಿ ಗ್ರಾಮದೊಳಗೆ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತದ ಬಂಧುಗಳೇ.
ಹಾ, ಹೌದಪ್ಪ. ಹೌದು.
ಅಂತ ಕ್ಷೇತ್ರಕ್ಕೆ ನಾವು ನೀವೆಲ್ಲರೂ ಬಂದಿದೀವಿ.
ಹೌದು.
ಮತ್ತ ಮುಂದಿನ ಸಂದಿಗೆ ಲಡ್ಡು ಮುತ್ಯ ಜಗತ್ತದೊಳಗೆ ಹೋಗುವಂತ ಬಸ್ಸನ್ನು ಹೆಂಗ ನಿಂದ್ರಿಸಿದ, ಮಕ್ಕಳೆಲ್ಲರಿಗೂ ಮಕ್ಕಳ ಹೆಂಗ ಕೊಟ್ಟಾನ ಮತ್ತ ಸಂಧಿ ಸಂದಿಗೆ ಹೇಳ್ಕೊತ ಹೋಗ್ತೀವಿ.
ಹೌದು. ಹೌದು.
ಇವತ್ತಿನ ದಿವಸ ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಬರಮಾಡಿಕೊಂಡಿರಿ.
ಹೌದು.
ವಿಶೇಷವಾಗಿ ಅಮೋಘ ಸಿದ್ದೇಶ್ವರ ಬದ್ದಲ ನೀವೆಲ್ಲರೂ ಹೇಳ್ರಿ, ಅಮೋಘ ಸಿದ್ದೇಶ್ವರ ಬದ್ದಲ ಅಂತಕ್ಕಂಥ ಮಾತನ್ನು ಹೇಳಿದ್ರಿ.
ಹೌದು.
ಯೋಗಿನಾದ ಅಮೋಘ ಸಿದ್ದನು ಸಾಮಾನ್ಯ ಅಲ್ಲ.
ಹಾ ಹಾ.
ಕೈಲಾಸದೊಳಗ ಏಳು ಯುಗದೊಳಗ ಗುರುವಿನ ಸೇವೆಯನ್ನು ಮಾಡಿರ್ತಕ್ಕಂಥವ ಯೋಗಿನಾದ ಅಮೋಘ ಸಿದ್ಧ.
ಹೌದಪ್ಪ.
ಮತ್ತು ಅವ್ರ ಬದ್ದಲ್ ಹೇಳ್ಕೊತ ಹೋಗ್ಬೇಕಾದ್ರೆ ಬಹಳ ಟೈಮ್ ಆಗ್ತದ.
ಹೌದು.
ನೀವೆಲ್ಲರೂ ಕೂಡಿಕೊಂಡು ನಮ್ಮ ಕಾಕವ್ರು ಭಾಳ ಒಣದೊಳಗೆ ಹೋಗಿದ್ರೆ ಚಂದ, ಮನ್ಯಾಗ ಮಕ್ಕಳಿದ್ರೆ ಚಂದ, ಸಭಾದೊಳಗೆ ಪಂಡಿತಿದ್ರೆ ಚಂದ ಅಂತ ಇವತ್ತಿನ ದಿವಸ ಹಿರಿಯರಾಗಿರ್ತಕ್ಕಂಥವ್ರು ಒಳ್ಳೆ ಒಳ್ಳೆ ಮಾತುಗಳನ್ನ ಹೇಳಿರಂತಕ್ಕಂಥ ಹಿರಿಯರಿಗೆ ನಮ್ಮ ಮಾತೋಶ್ರೀ ಅವರಿಗೆ ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆವನ್ನು ತರ್ಬೇಕಂತ ಆಮೇಲೆ ಒಂದು ವಿನಂತಿಯನ್ನು ಕೇಳ್ಕೊಂಡು, ಸಮಯ ಭಾಳ ಆಗ್ಯದ, ಇಷ್ಟೇ ಮಾತಾಡ್ಕೋತ ಹೋದ್ರೆ ಹಿಂಗೆ ಹೋಗೋಣ ಇಲ್ಲ, ಒಂದು ಏನಾದರೂ ವಿಷಯ ಇಡ್ರಿ, ವಿಷಯ ಬೆಳೆಸ್ಕೊಟ್ಟು ಹೋಗೋಣ ಅಂತಕ್ಕಂಥ ಮಾತು ಹೇಳಿದ್ರಂದ್ರೆ ಇಡೋಣ್ರಿ.
ಹೌದು. ಹೌದಪ್ಪ. ಹೌದು. ಹೌದು. ಹೌದು.
ಇರಲಿ, ಬಹಳ ಸಂತೋಷ ಅದ.
ಹೌದು.
ಇವತ್ತಿನ ದಿವಸ ಎರಡೂ ಕಲಾ ಸಂಘದಲ್ಲಿ ಒಂದು ವಾದ ನಡೀತದ.
ಹೌದು. ಏನಪ್ಪ ವಾದ?
ಜಗತ್ತದೊಳಗ ದಾನದಿಂದ ಮುಕ್ತಿ ಸಿಗ್ತದೋ ಏನು ಧರ್ಮದಿಂದ ಮುಕ್ತಿ ಸಿಗ್ತದೋ?
ಹೌದು. ಹೌದು ಹೌದು.
ಜಗತ್ತದೊಳಗ ದಾನ ಮಾಡಿ ಮೋಕ್ಷಕ್ಕೆ ಹೋದವ್ರು ಯಾರು?
ಹೌದು ಹೌದು.
ಜಗತ್ತದೊಳಗ ಧರ್ಮದಿಂದ ಮೋಕ್ಷಕ್ಕೆ ಹೋದವ್ರು ಯಾರು ಅಂತಕ್ಕಂಥದ್ದು ಇವೆರಡು ವಿಷಯ ಅದಾವ.
ಹೌದಪ್ಪ. ಹೌದು. ಹೌದು.
ಎರಡೂ ಸಂಘದವರು ಇವತ್ತಿನ ದಿವಸ ಬಹಳ ನಿಮ್ಮ ಮುಂದೆ ಮನರಂಜನೆ ಮಾಡುತ್ತಾ ಜನ ಎದ್ದ ಹೋಗಲಾರ್ದಂಗ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಕ್ಯಾಲೆ ಹಾಡಿ ಅಗದಿ ಶ್ರೇಷ್ಠ ಉಗಮ ಕಲಾವಿದ್ರಿ, ದೊಡ್ಡ ಕಲಾವಿದ್ರಿ ಪಾಳೆ ಹೋಗ್ತದ.
ಹೌದು. ಹೌದು.
ಅವ್ರು ಯಾವ್ದು ಪಾಲ ಹಿಡಿತಾರೆ ಹಿಡಿಲಿ, ಹಿಟ್ರಿ ಬಿಡ್ ಹಿಡಿದು ಬಿಟ್ಟಿರ್ತಕ್ಕಂಥ ಪಾಲ ನಮಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಕ್ಯಾಲೆ ಹಾಡಿ ಒಳ್ಳೆ ದೊಡ್ಡ ಕಲಾವಿದ್ರಿ ಪಾಳೆ ಹೋಗುತ್ತೆ.
ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕಾದ್ರೆ ತಮ್ಮಲ್ಲಿ ವಿನಂತಿ ಅದ.
ಹೌದು ಹೌದು.